Greetings of the day, dear students. Welcome back to again your YouTube classes. Today in this class, we learn about how to change this active to passive voice, active to passive voice in all these tenses. It means 8 tenses. 8 ಟೆನ್ಸಸ್ಗಳಲ್ಲಿ active passive ಅನ್ನ ಹೇಗೆ ಕಲಿಯೋಣ? ಯಾಕಂತಂದ್ರೆ ಮೇಲ್ಗಡೆ ಕೊಟ್ಟಂತ ಥಂಬ್ಲೈನ್ ನೋಡಿ ನೀವು ಕ್ಲಿಕ್ ಮಾಡಿರಿಯಪ್ಪ ಅಂತಂದ್ರೆ, ಸರ್ ಏನಿತ್ತು ಥಂಬ್ಲೈನ್? 30 ನಿಮಿಷದಲ್ಲಿ Active and Passive Voice ಅನ್ನ ಕಲಿಯಿರಿ. ಡೆಫಿನೆಟ್ಲಿ ಕಲಿಯನ್ರಿ. ಕಲಿಬೇಕು ಅಂತಂದ್ರೆ ಕಲಿಯುವಂತ ಮನಸ್ಥಿತಿ ಇರ್ಬೇಕು ಮನುಷ್ಯನಿಗೆ, ಕಲಿಯುವಂತ ಮನಸ್ಥಿತಿ ಇರಬೇಕು. ಮನಸ್ಥಿತಿ ಇಲ್ಲ ಅಂದ್ರೆ ನಾವು ಏನೇನೂ ಕಲಿಯಕ್ಕಾಗಲ್ಲ. ಸುಮ್ನೆ ಕಾಟಾಚಾರಕ್ಕೆ ವಿಡಿಯೋ ಕ್ಲಿಕ್ ಮಾಡಿದ್ವಿ, ಮಾಸ್ತರ್ ಹೆಂಗ್ ಕ್ಲಾಸ್ ಮಾಡಿ ನೋಡೋಣ ಬಾ ಅಂತೇಳಿ ನಾವು ಬಂದು ಸುಮ್ನೆ ಒಂದಿಷ್ಟು 5 ನಿಮಿಷನೋ ಅಥವಾ 2 ನಿಮಿಷನೋ ಅಥವಾ 1 ನಿಮಿಷ ನೋಡ್ಕೊಂಡು ವಾಪಸ್ ಹೋದ್ರೆ ಏನೂ ಅರ್ಥ ಆಗಲ್ಲ. ಕಲಿಬೇಕು ಅನ್ನೋ ಮನಸ್ಥಿತಿ ಇದೆ ಅಂದ್ರೆ ನಾವು ಟೈಮ್ ಅನ್ನ ಡೆಡಿಕೇಟ್ ಮಾಡ್ಬೇಕಾಗತ್ತೆ. ಯಾವುದೋ ಒಂದು ಕ್ಷಣದಲ್ಲಿ ಆಗ್ಲಿ ಒಂದು ದಿನದಲ್ಲಾಗ್ಲಿ ಯಾವುದು ಬರಲ್ಲ. ಈಗ 30 ನಿಮಿಷದಲ್ಲಿ ನಾವು ಆಕ್ಟಿವ್ ಪ್ಯಾಸಿವ್ ಕಲಿಬೇಕಂದ್ರ ಅದಕ್ಕೆ ನಮ್ದೇ ಆದಂತ ಒಂದು ಫಾರ್ಮುಲಾ ಇರ್ತೈತಿ. ಆ ವೇಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. 30 ನಿಮಿಷ ನೀವು ಡೆಡಿಕೇಟ್ ಮಾಡಿ ಕಲ್ತಾಗ ಮಾತ್ರ ಆಕ್ಟಿವ್ ಪ್ಯಾಸಿವ್ ಬಂದೇ ಬರುತ್ತೆ. ಹಾಗಾದ್ರೆ ಪೇಷನ್ಸ್ ಇಂದ ಹೆಡ್ಫೋನ್ ಹಾಕೊಂಡು ಅಥವಾ ಏರ್ಬಡ್ಸ್ ಹಾಕೊಂಡು ಡಿಸ್ಟರ್ಬೆನ್ಸ್ ಎಲ್ಲಿಲ್ಲ ಅಲ್ಲಿ ಕುತ್ಕೊಂಡು ಕ್ಲಾಸ್ ಕೇಳ್ರಿ. ಡೆಫಿನೆಟ್ಲಿ ಬರ್ಲಿಕ್ಕಂದ್ರೆ ಕೇಳ್ರಿ. ನಾ ಹೇಳೋದು ನೀವು ಮಾಡೋದಿಲ್ಲ ಬಹಳ ಜನ, ಅದಕ್ಕಾಗಿ ಅದು ಬರೋದಿಲ್ಲ. ಓಕೆನಾ? ಹೇಳೋದನ್ನ ನೀವು ಸ್ವೀಕಾರ ಮಾಡ್ಕೊಂಡು ಮಾಡಿದ್ರೆ ಡೆಫಿನೆಟ್ಲಿ ಬರ್ತೈತಿ. ಹಾಗಾದ್ರೆ ನಾವು ಕ್ಲಾಸ್ ಕಡೆ ಮೂವ್ ಆಗ್ತಾ ಹೋಗೋಣ. ನೋಡ್ರಿ, ನಾನು ಜನರಲ್ ಆಗಿ ಏನಪ್ಪಾ ಅಂದ್ರೆ ಒಂದು ಫಾರ್ಮುಲಾ ಬರ್ದೀನಿ. ಇಲ್ಲಿ ನಾನು ಏನ್ ಬರ್ದೀನಿ? ಸಬ್ಜೆಕ್ಟ್ ಬರ್ದು ಮಧ್ಯದಲ್ಲಿ ಗ್ಯಾಪ್ ಇಟ್ಟಿನಿ. Next V3 plus by plus object ಅಂತ ಕೊಟ್ಟಿನಿ. ಓಕೆನಾ? ಅಂದ್ರೆ ಇದ್ರ ಅರ್ಥ ಈ ಸಬ್ಜೆಕ್ಟ್ ಚೇಂಜ್ ಆಗಲ್ಲ, V3 change ಆಗಲ್ಲ, ಬೈ ಮತ್ತು ಆಬ್ಜೆಕ್ಟ್ ಅಂತ ಬರೀತಾ ಬರ್ತೇವೆ. ಸರ್ ಬೈ ಬರೆದು ಏನ್ ಬರ್ತೇವೆ ಆಬ್ಜೆಕ್ಟ್ ಅಂದ್ರೆ ಇವುಗಳು ಬರಿತೇವೆ ನೋಡಿ. ಐ ಬಂದಾಗ ಮೀ ಬರಿತೇವಿ, ವಿ ಬಂದ್ರೆ ಏನಾಗುತ್ತೆ? ಅಸ್ ಆಗುತ್ತೆ. ವಿ ಬಂದ್ರೆ ಯು ಬಂದ್ರೆ ಯೂನೇ ಬರಿತಾ ಹೋಗ್ತೇವಿ. ಹಿ ಬಂದ್ರೆ ಹಿಮ್ಮ, ಸಿ ಬಂದ್ರೆ ಹರ, ಇಟ್ ಬಂದ್ರೆ ಇಟ್ಸ್ ಆಗ್ಬೇಕು, ದೇ ಬಂದ್ರೆ ದೆಮ್ಮ. ಅಂದ್ರೆ ಇಲ್ಲಿ ಸೆಂಟೆನ್ಸ್ ಅಲ್ಲಿ ಏನ್ ಕೊಟ್ಟಿರ್ತಾನೆ ಅದರ, ಈಗ ನೋಡಿ ಹಿ ಐತಿ, ಏನಾಗುತ್ತೆ ನಾವಿಲ್ಲಿ ಹಿಮ್ ಬರಿಬೇಕಾಗತ್ತೆ. ಅಂದ್ರೆ ಬಾಯ್ ಆದ ನಂತರ ಆಬ್ಜೆಕ್ಟ್ ಅನ್ನ ಬರಿತಾ ಹೋಗ್ತೇವೆ ನಾವು. ಹೌದಾ? ಇದೇನ್ ಸರ ಅಂದ್ರೆ ಆಕ್ಟಿವ್ ಇಂದ, ಅಂದ್ರೆ ಆಕ್ಟಿವ್ ಇಂದ ನಾವು ಪ್ಯಾಸಿವ್ ಮಾಡ್ಬೇಕಂದ್ರ, ಆಕ್ಟಿವ್ ಇಂದ ನಾವು ಪ್ಯಾಸಿವ್ ಮಾಡ್ಬೇಕಪ್ಪ ಅಂತಂದ್ರ V3ನೇ ಬರಿಬೇಕು. V3 ನಿಮಗೆ ಕೊಟ್ಟಿದ್ದ V1 V2 V3 V1 plus ING main ವರ್ಬಿನ form ಬರ್ತಾವ. Present form, past form, past participle, present participle ಅಂತ ಬರುತ್ತೆ. ಹೌದಲ್ವಾ? ಸೊ ಅದ್ರಲ್ಲಿ ನಾವು ಆಕ್ಟಿವ್ ಇಂದ ಪ್ಯಾಸಿವ್ ಮಾಡುವಾಗ V3ನೇ ಬಳಸ್ತೇವಿ. ಇದು ನಾವು ನೆನಪಿಟ್ಕೋಬೇಕು. ಅದು ಯಾವುದೇ ಟೆನ್ಸ್ ಇರ್ಲಕ್ಕ. ಹೌದಾ? ಹಾಗಾದ್ರೆ 8 ಟೆನ್ಸ್ ಅನ್ನು ಆಕ್ಟಿವ್ ಪ್ಯಾಸಿವ್ ಮಾಡ್ತೇವೆ. ಹಾಗಾದ್ರೆ ಆ 8 ಟೆನ್ಸ್ ಅಲ್ಲಿ ಬರುವಂತ ಆ ಹೆಲ್ಪಿಂಗ್ ವರ್ಬ್ಗಳನ್ನ ಇಲ್ಲಿ ಬರಿತಾ ಹೋಗಿನಿ. ಅದನ್ನ ಅಂದ್ರೆ ಮೇನ್ ವರ್ಬ್ ನೋಡ್ರಿ, it is a main verb. Main verb ಏನಾಗಬೇಕು? V3ನೇ ಬರ್ಬೇಕು, ಏನು ಚೇಂಜ್ ಆಗಲ್ಲ. ಹಾಗಾದ್ರೆ ನಾವು ಮೇನ್ ವರ್ಬ್ ಬಗ್ಗೆ ತಲೆ ಕೆಡಿಸಿಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೆಂಟೆನ್ಸ್ ಅಲ್ಲಿ ಕೊಟ್ಟಂತ ಮೇನ್ ವರ್ಬಿನ V3 form ಅನ್ನ ತಗೊಂಡ್ರೆ ಅದು ಪ್ಯಾಸಿವ್ ಆಗುತ್ತೆ. ಆದ್ರೆ ನಮಗೇನಪ್ಪಾ ಅಂತಂದ್ರೆ ಯಾವ ಟೆನ್ಸ್ ಅಲ್ಲಿ ಯಾವ ಯಾವ ಹೆಲ್ಪಿಂಗ್ ವರ್ಬ್ ಅನ್ನ ಬಳಸಬೇಕು ಅನ್ನೋದು ನಮಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ಹಾಗಾದ್ರೆ ಇವತ್ತಿನ ಕ್ಲಾಸ್ ಅಲ್ಲಿ ನಾವು ಅದನ್ನೇ ಕಲಿಯೋಣ. ಎಷ್ಟು ನೆನಪಿಟ್ಕೊಂಡ್ರೆ ಸಾಕು, ಆಟೋಮೆಟಿಕ್ಲಿ ಆಕ್ಟಿವ್ ಇಂದ ಕೊಟ್ಟಂತ ಸೆಂಟೆನ್ಸ್ ಅನ್ನ ಪ್ಯಾಸಿವ್ ಮಾಡ್ತೀರಿ. ಹಾಗ ನಾ ಒಂದು ಸೆಂಟೆನ್ಸ್ ಅನ್ನ ಕೊಟ್ಟಿನಿ, ನಿಮ್ ಮುಂದೆ ಈ ಫಾರ್ಮುಲಾ ಪ್ರಕಾರ ನಾ ಬಿಡಿಸ್ತಾ ಹೋಗ್ತೀನಿ. ಫಸ್ಟ್ ಫಾರ್ಮುಲಾ ಏನು ನೋಡ್ತಾ ಹೋಗೋಣ. ಈಗ ಸ್ವಲ್ಪ ಕಾನ್ಸಂಟ್ರೇಟ್ ಇಂದ ಕೇಳ್ರಿ. ನೋಡ್ರಿ, ಇದೆಲ್ಲವೂ ಕೂಡ ಪ್ರೆಸೆಂಟ್ ಟೆನ್ಸ್ ಇದೆ. Present tense, simple present tense ಅಲ್ಲಿ ಆಮ್, is, R ಅಂದ್ರೆ ಸೆಂಟೆನ್ಸ್ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಕೊಟ್ಟಿದ್ರೆ ಆಮ್, is, R ಬಳಸಬೇಕು. ಕನ್ಫರ್ಮ್? ಆಮ್, is, R ಬಳಸಬೇಕು. ಕರೆಕ್ಟ್ ಕ್ಲಾಸ್ ಕಲ್ಬೇಕು, ಇಲ್ಲೇ ಇರಬೇಕು, ಹೌದಾ? ನೆಕ್ಸ್ಟ್ ನೋಡ್ರಿ, ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಅಗೇನ್ ಮತ್ತೆ ಆಮ್, is, R ಬಳಸ್ತೀವಿ. ಕಂಟಿನ್ಯೂಸ್ ಇದ್ದಾಗ ಬೀಯಿಂಗ್ ಬಳಸ್ತೀವಿ. ಕಂಟಿನ್ಯೂಸ್ ಇದ್ದಾಗ ಬೀಯಿಂಗ್ ಬಳಸ್ತೀವಿ. ಇದನ್ನ ಮರಿಬಾರ್ದು. ಏನ್ ಬಾಳ ಡಿಫಿಕಲ್ಟ್ ಅಲ್ಲೋ ತಮ್ಮ, ನೆನಪಿಡೋಕೆ ಬಹಳ ಈಸಿ ಐತಿ. Sir, simple present am, is, are ಬಳಸ್ತೀವಿ. ಅದೇ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಆಮ್, is, R ಬಳಸಿ ಬೀಯಿಂಗ್ ಬಳಸ್ತೀವಿ. ಇಷ್ಟು ನಮ್ಮ ಕಡೆಯಿಂದ ನೆನಪಿಟ್ಕೊಳಕ್ ಆಗ್ತಾ ಇಲ್ವಾ? ನಾವು ಇಷ್ಟು ದಿನ ಈ ಕೆಲಸ ಮಾಡಿಲ್ಲ, ಅದಕ್ಕೆ ನಮ್ಗೆ ಆಕ್ಟಿವ್ ಪ್ಯಾಸಿವ್ ಗೊತ್ತಾಗ್ತಾ ಇಲ್ಲ. ನೆಕ್ಸ್ಟ್ ಹೋಗೋಣ ಸರ್. ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅಲ್ಲಿ ಸರ ಹ್ಯಾಸ್ ಬಿನ್ ಮತ್ತು have been ಬಳಸ್ತೇವೆ. ಹ್ಯಾಸ್ ಬಿನ್, have been, ಮುಗೀತು. ಮೂರು ಟೆನ್ಸ್ ಏನಪ್ಪಾ ಅಂದ್ರೆ ನಾವು ಏನ್ ಮಾಡ್ತೇವೆ? ಆಕ್ಟಿವ್ ಇಂದ ಪ್ಯಾಸಿವ್ ಮಾಡ್ತೇವೆ ಪ್ರೆಸೆಂಟ್ ಅಲ್ಲಿ. ಯಾವ್ಯಾವ ಅಂತ ಗೊತ್ತಾಯ್ತು? ಬಹಳ ಸಿಂಪಲ್ ಐತಿ ನೋಡ್ರಿ. ಇವಿಷ್ಟು ನೆನಪಿಟ್ಕೊಳ್ತಿಲ್ಲ ನಮಗ, ಇವಿಷ್ಟೇ ನಮ್ ಕಡೆಯಿಂದ ನೆನಪಿಟ್ಕೊಳಕ್ ಆಗ್ತಾ ಇಲ್ಲ. Am, is, are, am, is, are plus being, has been, have been, finish, ಇಷ್ಟೇ. ನೆಕ್ಸ್ಟ್ ಹೋಗೋಣ, ಪಾಸ್ಟ್ ಟೆನ್ಸ್. ಸಿಂಪಲ್ ಪಾಸ್ಟ್ ಅಲ್ಲಿ ವಾಸ, ವರ್. ಸಿಂಪಲ್ ಪಾಸ್ಟ್ ಅಲ್ಲಿ ವಾಸ, ವರ್. ನೆಕ್ಸ್ಟ್ ನೋಡ್ರಿ, ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಅಗೇನ್ ಮತ್ತು ವಾಸ, ವರ್ ತಗೊಂಡು ಕಂಟಿನ್ಯೂಸ್ ಬಂದಾಗ ಬೀಯಿಂಗ್, ಕಂಟಿನ್ಯೂಸ್ ಬಂದಾಗ ಬೀಯಿಂಗ್. ಇದು ಮರೆಯೋ ಹಾಗಿಲ್ಲ, ಇದು ಕರೆಕ್ಟ್ ಆಗಿ ನೆನಪಿಟ್ಕೋಬೇಕು, ಹೌದಾ? ನೆಕ್ಸ್ಟ್ ನೋಡ್ರಿ, past perfect tense had been. ಇಲ್ಲಿ ಹ್ಯಾಸ್ ಬಿನ್, have been, ಇಲ್ಲಿ ಹ್ಯಾಡ್ ಬಿನ್. ಇಲ್ಲಿ am, is, are, was, were. Am, is, are plus being, was, were plus being. ಇಲ್ಲಿ have been, has been, had been. ಏನ್ ಕಂಪೇರ್ ಮಾಡ್ರೆ ಏನು ಡಿಫಿಕಲ್ಟ್ ಅದ ಹೇಳ್ರಿ. ಆಲ್ರೆಡಿ ಟೆನ್ಸ್ ಕಲ್ತಿರ್ತೀರಿ. ವಾಸ, ವರ್ ಎಲ್ಲಿ ಬರ್ತಾವ, ಹ್ಯಾಡ್ ಎಲ್ಲಿ ಬರ್ತೈತಿ, ಹ್ಯಾಡ್ ಬಿನ್ ಎಲ್ಲಿ ಬರ್ತೈತಿ ನಿಮ್ಗೆ ಗೊತ್ತೈತಿ, ಹೌದಿಲ್ಲ? ಆಮ್, is, R ಎಲ್ಲಿ, have been, has been ಎಲ್ಲಿ, ಇದೆಲ್ಲ ಗೊತ್ತೈತಿ ನಿಮಗೆ. Have, has, ಅದನ್ನೇ ಇಲ್ಲಿ ನಾವು ಬಳಸಕತ್ತೀವಿ ಸಿಂಪಲ್ ಆಗಿ. ನೆಕ್ಸ್ಟ್ ಹೋಗೋಣ, ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ ಅಲ್ಲಿ ಏನಾಗುತ್ತೆ ಸರ್? ನೋಡಿ, shall be, will be, shall be, will be. Next future perfect tense ಅಲ್ಲಿ shall have been and will have been. ಇವೆಲ್ಲ ಬಳಸಿರಿ ನೀವು, ಫ್ಯೂಚರ್ ಟೆನ್ಸ್ ಕಲ್ತೀರಿ, ಅದನ್ನ ನಾವು ಇಲ್ಲಿ ಬಿಡಿಸ್ಬೇಕಾಗಿದೆ.
ಹಾಗಾದ್ರ ಇದಿಷ್ಟು ಸ್ಕ್ರೀನ್ ಶಾಟ್ ತಗೊಳ್ರಿ ಅಥವಾ ಬರೆದು ಪ್ರಾಕ್ಟೀಸ್ ಮಾಡ್ರಿ, ಬರೀರಿ, ಒಂದ್ ಕಡೆ ಕೂಡ್ಬೇಕು. ನೀವೇನ್ ಮಾಡ್ತೀರಿ ಗೊತ್ತಾ, ಬಹಳ ಜನ ಸರ್ ನಮ್ಗೆ ಆಕ್ಟಿವ್ ಪ್ಯಾಸಿವ್ ಬರ್ತಾ ಇಲ್ಲ, ಸುಮ್ನೆ ನಾ ಹೇಳೋ ಕ್ಲಾಸ್ ಕೇಳ್ತೀರಿ ಮತ್ತೆ ಹೆಂಗ್ ಕೇಳ್ತೀರಿ ಗೊತ್ತಿಲ್ಲ, ಹೊಂಟು ಬಿಡ್ತೀರಿ, ಮುಗೀತಪ್ಪ. ಹಂಗ ಬರುದಿಲ್ಲ. ಹಾಗಾದ್ರೆ ಫಸ್ಟ್ ನೀವು ಸ್ಪೆಸಿಫಿಕ್ ಮಾಡ್ಕೋಬೇಕು. ಸರ್ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ okay done, am is are ಬರುತ್ತೆ ಸರ್. ನೆಕ್ಸ್ಟ್ ಕಂಟಿನ್ಯೂಸ್ ಟೆನ್ಸ್ ಬಂದಾಗ ಆಮ್ is R ತಗೊಂಡು ಬೀಯಿಂಗ್ ಬಳಸ್ಬೇಕು ಸರ್. ಇವನ್ನ ನಾವು ಪ್ರಾಕ್ಟೀಸ್ ಮಾಡ್ಬೇಕಾಗಿದೆ. ಒಂದ್ ಎರಡು ಸಲ ಬರೀ ಹೋತಮ್ಮ, ಯಾಕಾಗಲ್ಲ? ಒಂದು ಸಲ ಬರಿ ಬರಲ್ಲ, ಎರಡು ಸಲ ಬರಿ, ಮೂರ್ ಸಲ ಬರಿ, ಒಂದು ಸಲ ಓದು, ಒಂದು ಸಲ ಬರಿ, ಒಂದು ಸಲ ಓದು, 10 ಸಲ ಬರಿ, ಯಾಕೆ ಬರಲ್ಲ? ಬಂದೇ ಬರುತ್ತೆ. ಪ್ರಯತ್ನ ಬೇಕ್ರಿ, ಡೆಡಿಕೇಟ್ ಮಾಡ್ಬೇಕು. ನಾವು ಕಂಫರ್ಟಬಲ್ ಝೋನ್ ಇದ್ದೇವಿ, ನಾವೇನಪ್ಪ ಅಂದ್ರ ಅದನ್ನ ಬಿಟ್ಟು ಹೇಳ್ತಾ ಇಲ್ಲ, ಬರಿಬೇಕು ಅನ್ನೋ ಮನಸ್ಥಿತಿ ಇಲ್ಲ, ಕಲಿಬೇಕು ಅನ್ನೋ ಮನಸ್ಥಿತಿ ಇಲ್ಲ. ಮಂಗ್ಯ ಮತ್ತೊಬ್ರು ಏನಪ್ಪ ನಿನ್ನ ಪಕ್ಕದಲ್ಲಿ ಕೂತ್ಕೊಂಡು ಕಲಿಯಾಕತ್ತಾನ, ಹೌದಾ? ನೋಡು ಸ್ವಲ್ಪ ಅವನ, ನಾನು ಯಾಕೆ ಕಲಿತಲ್ಲ, ಉದ್ಧಾರ ಆಗ್ಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿ ಬರ್ಬೇಕು. ಯಾರೋ ಒಬ್ಬ ಟೀಚರ್ಸ್ ನೋಡಕತ್ರ ಅಂತ ನಾವು ಸ್ಟಡಿ ಮಾಡೋದು, ಯಾರೋ ಪೇರೆಂಟ್ಸ್ ನೋಡಕತ್ರ ಅಂತ ನಾವು ಸ್ಟಡಿ ಮಾಡೋದು, ಹೌದಾ? ಇನ್ನೊಬ್ರು ಯಾರೋ ಶಿಕ್ಷಕರು ನಮ್ಮ ನೋಡಕತ್ರ ನೀವು ಸ್ಟಡಿ ಮಾಡಿದ್ರ ಅದು ಸ್ಟಡಿ ಆಗಲ್ಲ. ಯಾರು ನೋಡ್ಲಿ ನೋಡದಿರ್ಲಿ, ನಾನ್ ಕಲಿಬೇಕು, ನಾನ್ ಚೇಂಜ್ ಆಗ್ಬೇಕು ಅನ್ನೋ ಮನಸ್ಥಿತಿ ನಿನಗಿದ್ರ ನೀ ಡೆಫಿನೆಟ್ಲಿ ಕಲಿತೆ ಕಲಿತಿ. ಈ ವಿಡಿಯೋ ನೀನ್ ನೋಡ್ಬೇಕು ಅನ್ನೋ ಉದ್ದೇಶ ಸುಮ್ನೆ ಮಾಸ್ತರ್ ಹೆಂಗ್ ಕ್ಲಾಸ್ ಮಾಡ್ಯಾನ ಅಂತಲ್ಲ, ಏನ್ ಹೇಳಕತ್ತಾರ ಅನ್ನೋದನ್ನ ನಾನು ಕರೆಕ್ಟ್ ಆಗಿ ನೀ ಕಾನ್ಸಂಟ್ರೇಟ್ ಇಂದ ಕೇಳಿದ್ರೆ ಡೆಫಿನೆಟ್ಲಿ ಬರುತ್ತಿದ್ದು. ಇಲ್ಲಾಂದ್ರೆ ನೀ ಸತ್ರು ಅಂತ 10 ವಿಡಿಯೋ ನೋಡಿದ್ರು ಬರಲ್ಲ. ನನ್ನಂತವಲ್ಲ, ಯಾವ ಮಾಸ್ತರ್ ಕ್ಲಾಸ್ ಮಾಡಿದ್ರು ನಿನಗೆ ಬರುವುದಿಲ್ಲ. ಕಲಿಬೇಕು ಅನ್ನೋ ಮನಸ್ಥಿತಿ ಇದ್ರೆ ನೋಡ್ಬೇಕು, ಬರಿಬೇಕು, ಸ್ಟಡಿ ಮಾಡ್ಲೇಬೇಕು. ನಾನು ಹೇಳೋದು ಬೇಜಾರಾದ್ರೂ ಕೂಡ ನಿಮಗ ನೋವಾದ್ರೂ ನನಗೆ ಬೇಜಾರಿಲ್ಲ, ಓಕೆನಾ? ಆಗ ನೋಡ್ತಾ ಹೋಗೋಣ. ಈಗ ಇದ್ರ ಪ್ರಕಾರ ನಾನು ವಾಕ್ಯ ಬಿಡಿಸ್ತೀನಿ, ಕರೆಕ್ಟ್ ಆಗಿ ನೋಡ್ಕೊಡ್ರಿ. ಕಲಿಬೇಕು ಅನ್ನೋ ಆಸಕ್ತಿ ಇದ್ರೆ ನೋಡ್ರಿ. ಇಷ್ಟು ಯಾಕೆ ಫೋಕಸ್ ಮಾಡಕತ್ತೀನಿ ನಿಮ್ಗೋಸ್ಕರ. ಹಾಗಾದ್ರೆ ಒಂದು ಸೆಂಟೆನ್ಸ್ ಐತಿ ಇಲ್ಲಿ, He writes a letter. ಈ ಸೆಂಟೆನ್ಸ್ ಯಾವ ಟೆನ್ಸ್ ಅಲ್ಲಿ ಗೊತ್ತಾ? ಗೊತ್ತೇನ್ರಿ? ಸಿಂಪಲ್ ಪ್ರೆಸೆಂಟ್ ಐತಿ. ಯಾವ್ದ್ರಿ? Simple present. ಯಾಕಂತ ನಿಮಗೆ ಗೊತ್ತೈತಿ, ಟೆನ್ಸ್ ಕಲ್ತಿದ್ರೆ ಗೊತ್ತೈತಿ. ಹಾಗಾದ್ರೆ ಸರ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ವಾಕ್ಯ ಕೊಟ್ಟೈತಿ, ಇದನ್ನು ಹೇಗೆ ಪ್ಯಾಸಿವ್ ಮಾಡ್ಬೋದು? ಬಹಳ ಸಿಂಪಲ್ ಐತಿ ನೋಡ್ರಿ. ಈಗ always passive sentence start with object. ಇಲ್ಲಿ ಏನ್ ಕೊಟ್ಟಿರ್ತಾರ ಈ ಆಬ್ಜೆಕ್ಟ್ ತಗೊಂಡ್ ಏನಪ್ಪ ಅಂದ್ರೆ ನಾವು ಪ್ಯಾಸಿವ್ ಮಾಡ್ಬೇಕಾಗತ್ತ, ಹೌದಾ? ಹಾಗಾದ್ರೆ ಏನೈತಿ ನೋಡ್ರಿ, ಆಬ್ಜೆಕ್ಟ್ ಆ ಲೆಟರ್ ಐತಿ. ಇಲ್ಲಿ ಮಾಡೋಣ, ಎಲ್ಲಿ ನೋಡ್ರಿ, ಈಗ ನಾನು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಮಾಡ್ತಾ ಹೋಗ್ತೀನಿ. ಸಬ್ಜೆಕ್ಟ್ ತಗೊಳ್ಳೋಣ. ಓಕೆ, ಏನಾಗುತ್ತೆ ನೋಡ್ರಿ, ಆ ಲೆಟರ್ ಆಬ್ಜೆಕ್ಟ್ ಬಿಕಮ್ ಈ ಕಡೆ ಬಂದಾಗ ಸಬ್ಜೆಕ್ಟ್ ಆಗುತ್ತೆ, ಹೌದಾ? ಆ ಲೆಟರ್, ಹೌದಾ? ಆ ಲೆಟರ್, ಆ ಲೆಟರ್, ಹೌದಾ? ಆ ಲೆಟರ್ ತಗೊಂಡಿವಿ ಸರ್. ನೆಕ್ಸ್ಟ್ ಏನಾಗಬೇಕು? ಆಮ್ is R ಐತಿ, ಆ ಲೆಟರ್ it ಆಗುತ್ತೆ, ಹಾಗಾದ್ರೆ ಈಸ್ ಬರುತ್ತೆ. ಹಾಗಾದ್ರೆ ಆ ಲೆಟರ್ is ಮುಗೀತ್ ಹೆಲ್ಪಿಂಗ್ ವರ್ಬ. ನೆಕ್ಸ್ಟ್ ಈ ಕಡೆ ಬರೋಣ. ಸರ V3 ಹೇಳ್ಕೊಟ್ಟಿನಿ, ಯಾವಾಗ್ಲೂ V3ನೇ ಬಳಸಬೇಕು. ಹಾಗಾದ್ರೆ ಆ ಲೆಟರ್ is ಏನಾಗ್ಬೇಕ್ರಿ? Written. A letter is written. Next by, ಹೌದಾ? ಬೈ. ನೆಕ್ಸ್ಟ್ ಏನಾಗ್ಬೇಕು? ಹಿ ಐತಿ, ಹಾಗಾದ್ರೆ ಬೈ ಹಿಮ್. ಈಗ ನೋಡ್ರಿ, ಈಗ ನಾ ಹೇಳ್ತಾ ಬರ್ತೇನೆ.
ಈ ಸೆಂಟೆನ್ಸ್ ಅನ್ನ ಈಗ ನೆಕ್ಸ್ಟ್ ಟೆನ್ಸಿಗೆ ಮಾಡಿದ್ರೆ ಸಬ್ಜೆಕ್ಟ್ ಯಾವ್ದ್ರಿ? ಕರೆಕ್ಟ್ ಆಗಿ ಗಮನಿಸ್ರಿ. ಈ ಸೆಂಟೆನ್ಸ್ ಅನ್ನ ಈಗ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಗೆ ಚೇಂಜ್ ಮಾಡಿದ್ರೆ ಆ ಲೆಟರ್ ಕೂಡ ಚೇಂಜ್ ಆಗಲ್ಲ. ಅದಕ್ಕ ಇಲ್ಲಿ ಬರ್ದಿ ನೋಡ್ರಿ, ಸಬ್ಜೆಕ್ಟ್ ಯಾವ್ದೀಗ ನಮಗ? ಆ ಲೆಟರ್. ಯಾಕಂದ್ರ ಆಬ್ಜೆಕ್ಟ್ ಬಿಕೇಮ್, ಕೊಟ್ಟಂತ ವಾಕ್ಯದ ಆಬ್ಜೆಕ್ಟ್ ನಮಗೆ ಸಬ್ಜೆಕ್ಟ್ ಆಗುತ್ತೆ, ಏನು ಚೇಂಜ್ ಆಗಲ್ಲ. ಆ ಸಬ್ಜೆಕ್ಟ್ ಬರ್ದೇವಿ. ನೆಕ್ಸ್ಟ್ ನೋಡ್ರಿ, V3 written by him, ಇದು ಏನು ಚೇಂಜ್ ಆಗಲ್ಲ. ಎಷ್ಟ್ ಈಸಿ ಐತ್ ನೋಡ್ರಿ. ಜಸ್ಟ್ ಆಮ್, is, R ಅಲ್ಲಿ ಯಾವ್ದು ಬಳಸ್ಬೇಕು ನಮಗ್ ಗೊತ್ತಿರಬೇಕು. ಹಾಗ ನೆಕ್ಸ್ಟ್ ಹೋಗೋಣ ಸರ. ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಈ ಸೆಂಟೆನ್ಸ್ ಅನ್ನ ಏನ್ ಮಾಡೋಣ ಸರ್? ನಾವು ಪ್ಯಾಸಿವ್ ಮಾಡೋಣ. ಹಾಗಾದ್ರೆ ಈ ಸೆಂಟೆನ್ಸ್ ಹೆಂಗ್ ಕೊಟ್ಟಿರ್ತಾನೆ ಫಸ್ಟ್ ನಮ್ಗೆ ಗೊತ್ತಾಗಬೇಕು. ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಗೊತ್ತಿದ್ರೆ ಗೊತ್ತಾಗುತ್ತಾ? ಏನಾಗುತ್ತೆ ಗೊತ್ತಾ ಸೆಂಟೆನ್ಸ್? ನೋಡ್ರಿ, He is writing a letter. ಏನಾಗುತ್ತೆ? He is writing a letter ಅಂತ ಆಗುತ್ತೆ. ಈಗ ಹಾಗ್ ಕೊಟ್ರೆ ಸರ್ ಹೆಂಗ್ ಪ್ಯಾಸಿವ್ ಮಾಡೋಣ ನೋಡ್ರಿ, ಏನಾಗುತ್ತೆ ಹೊಳ್ಳೆ ಅಗೇನ್ ಮತ್ತೆ ಆ ಲೆಟರ್, ಹೌದಾ? ಹಾಗೆ ಬರಿತೇವಿ, ಆ ಲೆಟರ್ ಮುಗೀತು. Next sir, am, is, are plus being ಐತಿ. ಹಾಗಾದ್ರೆ ಈಸ್ ತಗೋಬೇಕು. ಹಾಗಾದ್ರೆ ಆ ಲೆಟರ್ is being, being ಯಾಕೆ ಬತ್ತು ಗೊತ್ತೈತಿ? ಕಂಟಿನ್ಯೂಸ್, ರಿಮೈನಿಂಗ್ ಏನು ಚೇಂಜ್ ಆಗಲ್ಲ. ಏನಾಗುತ್ತೆ? ರಿಟನ್, ಹೌದಾ? ರಿಟನ್, ರಿಟನ್ ಬೈ ಹಿಮ್ಮೆ ಆಗುತ್ತೆ. ಹಾಗಾದ್ರೆ ಈಗ ನೋಡ್ರಿ, ಎರಡು ಎಕ್ಸಾಂಪಲ್ ಬಿಡಿಸದೆ. ರಿಟನ್ ಬೈ ಹಿಮ್ ಮತ್ತೆ ಹಾಗೆ ಬಂತು, ಏನು ಚೇಂಜ್ ಆಗ್ಲಿಲ್ಲ. ಆ ಲೆಟರ್ ಕೂಡ ಹಾಗೆ ಬಂತು. ಚೇಂಜ್ ಆಗಿದ್ದೇನು ತಮ್ಮ? Is being, ಇಲ್ಲಿ ಈಸ್. ಇಷ್ಟು ವ್ಯತ್ಯಾಸ ಗಮನಿಸೋ ತಮ್ಮ, ಹೌದಾ? ಇಷ್ಟೇ ನೋಡು, ಹೌದಾ? ನೆಕ್ಸ್ಟ್ ನೋಡ್ರಿ ಸರ, ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅಲ್ಲಿ ಮಾಡೋಣ, ಏನು ಚೇಂಜ್ ಆಗಲ್ಲ. ಫಸ್ಟ್ ಈ ಸೆಂಟೆನ್ಸ್ ಏನಾಗುತ್ತಾ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅಲ್ಲಿ ಗೊತ್ತಿರ್ಬೇಕು. ಏನಾಗುತ್ತೆ ನೋಡ್ರಿ, He has written a letter ಆಗುತ್ತೆ. He has written a letter ಆಗುತ್ತೆ. ಸರ್, ಹಿಂಗ್ ಕೊಟ್ರೆ ಹೆಂಗ್ ಚೇಂಜ್ ಮಾಡೋದು? ಬಹಳ ಸಿಂಪಲ್ ಐತಿ ನೋಡ್ರಿ. ಮತ್ತೆ ಹೊಳ್ಳಿ ಲೆಟರ್ ಇಂದ ಸ್ಟಾರ್ಟ್ ಮಾಡ್ತೇವಿ, ಹೌದಾ? ಆ ಲೆಟರ್ ಬರ್ದೇವಿ, ಹೌದಾ? ಆ ಲೆಟರ್ ಬರ್ದೇವಿ ಸರ್. ನೆಕ್ಸ್ಟ್ ಏನಾಗಬೇಕು? ಹ್ಯಾಸ್ ಬಿನ್, have been ಐತಿ, ಲೆಟರ್ it ಅಂತ ಆಗತ್ತ. ಹಾಗಾದ್ರೆ ಹ್ಯಾಸ್ ಬಿನ್ ತಗೋಬೇಕು. ಹಾಗಾದ್ರೆ ಆ ಲೆಟರ್ ಹ್ಯಾಸ್ ಬೀನ್. ನೆಕ್ಸ್ಟ್ ಏನಾಗುತ್ತೆ? V3ನೇ, ಏನು ಚೇಂಜ್ ಇಲ್ಲ. ರಿಟನ್ ನೆಕ್ಸ್ಟ್ ಬೈ ಯಾರದಾರ? ಹಿ, ಹಿಮ್ಮ ಬರ್ತೈತಿ. ಮತ್ತೆ ಏನು ಚೇಂಜ್ ಆಗ್ಲಿಲ್ಲ. ಹಾಗ ನೋಡ್ತಾ ಹೋಗೋಣ, ಆ ಲೆಟರ್ ಕೂಡ ಏನು ಚೇಂಜ್ ಆಗ್ಲಿಲ್ಲ. ರಿಟನ್ ಬೈ ಹಿಮ್ ಕೂಡ ಏನು ಚೇಂಜ್ ಆಗ್ಲಿಲ್ಲ. ಚೇಂಜ್ ಆಗಿದ್ದೇನು? Has been, has been. ಇಷ್ಟು ನಾವು ಕರೆಕ್ಟ್ ಆಗಿ ನೋಡ್ಕೋಬೇಕಾಗತ್ತೆ. ಏನ್ರಿ? ಇಷ್ಟು ನಾವು ಕರೆಕ್ಟ್ ಆಗಿ ನೋಡ್ಕೋಬೇಕಾಗತ್ತೆ. ಇಷ್ಟೈತ್ ನೋಡ್ರಿ ಕಲಿಯೋದು ಅಂದ್ರೆ ಕೊಟ್ಟಂತ ವಾಕ್ಯದ ಆಬ್ಜೆಕ್ಟ್ ಇಂದ ನಾವು ಸ್ಟಾರ್ಟ್ ಮಾಡ್ತಾ ಬರ್ತೇವೆ. ನೆಕ್ಸ್ಟ್ V3 plus by ಯಾರು ಕೊಟ್ಟಿರ್ತಾರೆ ನೋಡ್ರಿ, ಹಿ ಕೊಟ್ರೆ ನಾವು ಹಿಮ್ ತಗೊಂಡೇವಿ, ಹೌದ್ರಿ? ಇಲ್ಲಿ ಬರ್ದಿ ನೋಡ್ರಿ, ನಾ ಯಾವ್ದನ್ನ ಏನ್ ತಗೋಬೇಕು ಅಂತೇಳಿ ಆ ಇಂದ ದೇವರಿಗೆ ಕೊಟ್ಟಿನಿ, ಆ ಕಡೆ ನಾನು ಏನ್ ತಗೋಬೇಕು ಪ್ಯಾಸಿವ್ ಮಾಡುವಾಗ ಅಂತ ಬರ್ದೀನಿ. ಅವು ನೀವು ತಿಳ್ಕೊಬೇಕಾಗತ್ತೆ, ಹೌದಾ? ಹಾಗಾದ್ರೆ ನೋಡಿ, ಎಷ್ಟು ಸಿಂಪಲ್ ಆಗಿ ನಾವು ಚೇಂಜ್ ಮಾಡ್ದೇವಿ, ಏನು ಡಿಫಿಕಲ್ಟ್ ಐತಿ ಇದ್ರೊಳಗ, ಹೌದಾ? ಈ ಫಾರ್ಮುಲಾ ನಾವು ಕರೆಕ್ಟ್ ಆಗಿ ನೆನಪಿಟ್ಟುಕೊಂಡ್ರೆ ಆಟೋಮೆಟಿಕ್ಲಿ ಆಕ್ಟಿವ್ ಇಂದ ಪ್ಯಾಸಿವ್ ಮಾಡ್ಬೋದು. ಸರ್, ಪಾಸ್ಟ್ ಅಲ್ಲಿ ಮಾಡ್ಬೋದಾ? ಈಸಿಯಾಗಿ ಮಾಡ್ಬೋದು, ಯಾಕಾಗಲ್ಲ? ಏನಾಗುತ್ತೆ ನೋಡಿ, ಸೆಂಟೆನ್ಸ್ ಮತ್ತೆ ಸ್ಟಾರ್ಟ್ ಆಗೋದು ಆ ಲೆಟರ್ ಇಂದ ಸ್ಟಾರ್ಟ್ ಆಗುತ್ತ, ಹೌದಾ? ಆ ಲೆಟರ್, ಹೌದಾ? ಸರ್, ನೆಕ್ಸ್ಟ್ ಏನಾಗುತ್ತ? ಸೆಂಟೆನ್ಸ್ ಪಾಸ್ಟ್, ಸಿಂಪಲ್ ಪಾಸ್ಟ್ ಅಲ್ಲಿ ವಾಸ್ ವರ್ ಬಳಸ್ಬೇಕು. ಸರ್, ಏನ್ ಬಳಸನು? ಲೆಟರ್ it ಆಗುತ್ತಾ? ಈ ಸೀಟ್ ಬಂದಾಗ ವಾಸ್ ಬಳಸ್ಬೇಕು. ಹಾಗಾದ್ರೆ ಆ ಲೆಟರ್ ವಾಸ್, ನೆಕ್ಸ್ಟ್ ಏನ್ರಿ? ರಿಟನ್, ಹೌದಾ? ಆ letter was written by him, by him, by him. ನೋಡ್ರಿ, ಏನ್ರ ಚೇಂಜ್ ಐತೆ ನೋಡ್ರಿ. ಆ ಲೆಟರ್ ಏನು ಚೇಂಜ್ ಆಗಿಲ್ಲ, ರಿಟನ್ ಬೈ ಹಿಮ್ ಏನು ಚೇಂಜ್ ಆಗಿಲ್ಲ, ವಾಸ್ ಅಷ್ಟೇ ಚೇಂಜ್ ಆಗೈತೆ, ವಾಸ್ ಅಷ್ಟೇ ಚೇಂಜ್ ಆಗೈತೆ. ಇಷ್ಟು ಗಮನಿಸಬೇಕಾಗ್ಯದ ನಾವು. ಸರ್, ನೆಕ್ಸ್ಟ್ ಮಾಡ್ಬೋದಾ? Past continuous tense very easy, ಹೌದಾ? ಏನಾಗ್ಬೇಕು ಸರ? ಯಾರು ಹೇಳ್ತೀರಾ? ಕಮೆಂಟ್ ಮಾಡೋಣ, ಏನಾಗುತ್ತೆ? ಕಮೆಂಟ್ ಮಾಡ್ಬೇಕು. Was, sorry, he writes a letter ಅನ್ನ ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಏನಾಗುತ್ತೆ? ಕಮೆಂಟ್ ಮಾಡೋಣ, ಏನಾಗುತ್ತೆ? ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಏನಾಗುತ್ತೆ? He writes a letter ಏನಾಗುತ್ತೆ? ಕಮೆಂಟ್ ಮಾಡ್ಬೇಕು, ನಾನು ನೋಡ್ತೀರ, ಓಕೆನಾ? ಆಗ ನೆಕ್ಸ್ಟ್ ನೋಡ್ತಾ ಹೋಗೋಣ. ಹಾಗಾದ್ರೆ ಸರ, ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಹೆಂಗ್ ಮಾಡೋಣ? Very simple. Start with a letter. ಏನ್ರಿ? A letter, a letter. Next ಏನಾಗ್ಬೇಕು sir? Was or were plus being. Continuous ಬಂದಾಗ ಹೇಳಿಕೊಟ್ಟಿ ನಿಮಗ, ಬೀಯಿಂಗ್ ಬರಬೇಕು, ಹೌದಾ? ಹಾಗಾದ್ರೆ ವಾಸ್ ತಗೋಣ, ವರ್ ತಗೋಣ. ಲೆಟರ್ ಇಟ್ಟೈತಿ, ಏನಾಗಬೇಕು? Was, was being, was being. Next V3ನೇ, ಹೌದಾ? ಏನು ಚೇಂಜ್ ಇಲ್ಲ. ರಿಟನ್, ಹೌದಾ? ರಿಟನ್ ಬೈ ಹಿಮ್. ಯಾಕೆ ಹೇಳ್ರಿ? ಹಿ ಐತಿ. ಹಾಗಾದ್ರೆ ಏನ್ ಚೇಂಜ್ ಐತಿ ನೋಡ್ರಿ. ವಾಸ್ ಬೀಯಿಂಗ್ ಅಷ್ಟೇ ಚೇಂಜ್ ಆಗೈತಿ. ಆ ಲೆಟರ್ ಕೂಡ ಏನು ಚೇಂಜ್ ಆಗಿಲ್ಲ, ರಿಟನ್ ಬೈ ಹಿಮ್ ಕೂಡ ಏನು ಚೇಂಜ್ ಆಗಿಲ್ಲ. ಚೇಂಜ್ ಆಗಿದ್ದು ವಾಸ್ ಬೀಯಿಂಗ್, ಚೇಂಜ್ ಆಗಿದ್ದು ವಾಸ್ ಬೀಯಿಂಗ್. ಹಾಗ ನೆಕ್ಸ್ಟ್ ನೋಟ್ ತಗೋಣ ಸರ. ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ ಮಾಡ್ಬೋದಾ? Very simple. ಈ ಸೆಂಟೆನ್ಸ್ ಏನಾಗುತ್ತೆ? ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ ಅಲ್ಲಿ ಏನಾಗುತ್ತೆ ನೋಡಿ, ಹೆಂಗಾಗುತ್ತೆ ಅಂದ್ರೆ he had written, ನೋಡ್ರಿ, he had written a letter ಅಂತ ಆಗುತ್ತೆ. He had written a letter. Sir, ಹಿಂಗ್ ಕೊಟ್ರೆ ಹೆಂಗ್ ಮಾಡೋದು? ಬಹಳ ಸಿಂಪಲ್. ಸ್ಟಾರ್ಟ್ ವಿತ್ ಏನ್ರಿ? ಸ್ಟಾರ್ಟ್ ವಿತ್ ಅ ಲೆಟರ್, ಹೌದಾ? ಅ ಲೆಟರ್ ಅಂತ ತಗೊಂಡೇವಿ. ಸರ್, ನೆಕ್ಸ್ಟ್ ಏನಾಗಬೇಕು? ಹ್ಯಾಡ್ ಬಿನ್ ಒಂದೇ ಐತಿ, ಯಾವ್ದು ಬಂದ್ರು ತಲೆ ಕೆಡ್ಸೋಬೇಡ್ರಿ, ಹ್ಯಾಡ್ ಬಿನೇ ಬರೀರಿ. A letter had been. Next ಏನು ಚೇಂಜ್ ಇಲ್ಲ. V3 by plus object, ಹೌದಿಲ್ಲ? ರಿಟನ್, ಹೌದಾ? ರಿಟನ್, ರಿಟನ್ ಬೈ, ಬೈ ಯಾಕೆ? ಹಿಮ್ ಗೊತ್ತೈತಿ, ಹಿ ಬಂದೈತಿ. ಹಾಗಾದ್ರ ಆ ಲೆಟರ್ ಏನು ಚೇಂಜ್ ಆಗ್ಲಿಲ್ಲ, ರಿಟನ್ ಬೈ ಹಿಮ್ ಕೂಡ ಏನು ಚೇಂಜ್ ಆಗ್ಲಿಲ್ಲ. ಚೇಂಜ್ ಆಗಿದ್ದೇನು ತಮ್ಮ? Had been. Was, was being, had been. Is, is being, had been, sorry, has been. ಹೌದಾ? ಇಷ್ಟ ಐತ್ ನೋಡ್ರಿ ಕತೆ ಇರುವುದೇ ಇಷ್ಟರೊಳಗೆ. ನಾವು ಇದನ್ನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೋತಾ ಇಲ್ಲ. ಹೌದಾ? ನೋಡ್ರಿ, ಒಂದೇ ಸೆಂಟೆನ್ಸ್ ಅನ್ನ ಏನ್ ಮಾಡ್ದೇವಿ? ಪ್ರೆಸೆಂಟ್ ಅಲ್ಲಿ ಮೂರ್ ಮಾಡ್ದೇವಿ, ಪಾಸ್ಟ್ ಅಲ್ಲಿ ಮೂರ್ ಮಾಡ್ದೇವಿ. ವ್ಯತ್ಯಾಸ ಗಮನಿಸಿದ್ರೆ ಇಲ್ಲಿ ಏನೂ ಚೇಂಜ್ ಆಗಿಲ್ಲ. ನೋಡ್ರಿ, ಈ ಸೆಂಟೆನ್ಸ್ ಎಲ್ಲ ಹಾಗೆ ಬರ್ತಾ ಇದೆ. ನೋಡ್ರಿ, written by, written by him, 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 him. ಹೌದಾ? ನೋಡ್ರಿ, ಇಲ್ಲಿ ಕೂಡ ಆ ಲೆಟರ್, ಆ ಲೆಟರ್, ಆ ಲೆಟರ್. ಬಹಳ ಸಿಂಪಲ್ ಐತಿ. ಇದಿಷ್ಟೇ ನಾವು ಚೇಂಜ್ ಆಗ್ಬೇಕಾಗಿ ತಿಳ್ಕೊಬೇಕಾಗಿದೆ. ಅದು ತಿಳ್ಕೊಬೇಕಪ್ಪ ಅಂತಂದ್ರೆ ಇದು ನಮಗ ಬೇಕು, ಇಲ್ಲಂದ್ರ ಗೊತ್ತಾಗಲ್ಲ. ಹಾಗ ನೆಕ್ಸ್ಟ್ ಹೋಗೋಣ. ಯಾವ್ದ್ರಿ? ಸಿಂಪಲ್ ಫ್ಯೂಚರ್ ಟೆನ್ಸ್ ಮಾಡ್ಬೋದಾ? ಬಹಳ ಸಿಂಪಲ್. ಫಸ್ಟ್ ಸಿಂಪಲ್ ಫ್ಯೂಚರ್ ಮಾಡ್ಕೋಬೇಕು. ಏನಾಗತ್ತೆ ನೋಡ್ರಿ, he will write ಆಗುತ್ತೆ. He will ಅಥವಾ he shall write a letter ಆಗುತ್ತೆ. ಸರ್, ಹಿಂಗ್ ಕೊಟ್ರೆ ಹೆಂಗ್ ಮಾಡೋದು? ಬಹಳ ಸಿಂಪಲ್ ಐತಿ. ಈಗ ನೋಡ್ರಿ, ಅಗೇನ್ ಮತ್ತೇನ್ ಸ್ಟಾರ್ಟ್ ಆಗ್ಬೇಕು? ಆ ಲೆಟರ್ ಇಂದ ಸ್ಟಾರ್ಟ್ ಆಗ್ಬೇಕು. ಹೌದಾ? ಆ ಲೆಟರ್ ನೀವು ವಿಲ್ಲರ್ ಬರೀರಿ, ಶಾಲರ ಬರೀರಿ, choice is yours. ಹೌದಾ? A letter will be, a letter will be. Next ಏನ್ರಿ? ರಿಟರ್ನ್ ಬರ್ತೈತಿ, ಏನು ಚೇಂಜ್ ಇಲ್ಲ. Written by him, written by him. ಹೌದಾ? ರಿಟನ್ ಬೈ ಹಿಮ್ ಅಂತ ಆಗುತ್ತೆ. ಏನ್ ಚೇಂಜ್ ಐತಿ ಮಾಸ್ತರ? ನೋಡ್ರಿ, ಆ ಲೆಟರ್ ಚೇಂಜ್ ಆಗಿಲ್ಲ, will be ಅಷ್ಟೇ ಚೇಂಜ್ ಆಗೈತಿ. ಹೌದಾ? ನೆಕ್ಸ್ಟ್ ನೋಡ್ರಿ, ರಿಟನ್ ಬೈ ಹಿಮ್ ಏನು ಚೇಂಜ್ ಆಗಿಲ್ಲ. ಹಾಗಾದ್ರೆ ಲಾಸ್ಟ್ ಒನ್ ಟೆನ್ಸ್ ಆಕ್ಟಿವ್ ಇಂದ ಪ್ಯಾಸಿವ್ ಮಾಡುವಂಥದ್ದು ಯಾವ್ದ್ರಿ? Future perfect tense change ಮಾಡೋಣ. ಏನಾಗತ್ತೆ ನೋಡ್ರಿ, ಅಗೇನ್ ಸೆಂಟೆನ್ಸ್ ಹೆಂಗ್ ಸ್ಟಾರ್ಟ್ ಆಗುತ್ತೆ? ಸ್ಟಾರ್ಟ್ ಆಗ್ಬೇಕಾಗಿದ್ದು ಆ ಲೆಟರ್. ಹೌದಾ? ಲೆಟರೇ ಆಗುತ್ತೆ, ಏನು ಇಲ್ಲ ಇಲ್ಲಿ ಚೇಂಜ್ ಅನ್ನೋದಿಲ್ಲ. ಆ ಲೆಟರ್ ನೀವು ಶಾಲ್ have been ತಗೋರ್ತವ, will have been ತಗೊಳ್ರಿ, choice is yours. ನಾನು ಇವಾಗ ಶಾಲ್ ತಗೋತೀನಿ. ಹೌದಾ? Shall have been, shall have been. Next ಏನಾಗ್ಬೇಕ್ರಿ? Return. ಹೌದಾ? ರಿಟನ್, ರಿಟನ್ ಬೈ ಏನಾಗ್ಬೇಕು? ಹಿಮ್ಮೆ ಆಗುತ್ತೆ, ಏನು ಚೇಂಜ್ ಇಲ್ಲ. ಹೌದಾ? ರಿಟನ್ ಬೈ ನೋಡ್ರಿ, ಈಗ ರಿಟನ್ ಬೈ ಹಿಮ್ ಹಂಗ ಬತ್ತು ರಿಪೀಟ್. ನೆಕ್ಸ್ಟ್ ನೋಡ್ರಿ, ಆ ಲೆಟರ್ ಕೂಡ ಹಾಗೆ ಬತ್ತು. ಚೇಂಜ್ ಆಗಿದ್ದೇನು? Shall have been, will be ಅಥವಾ ಶಾಲ್ ಬಿ. ಇಷ್ಟೇ ಐತ್ ನೋಡ್ರಿ ಕತೆ. ಇದು ನಾವು ಟೆನ್ಸ್ ಅಲ್ಲಿ ಏನಪ್ಪಾ ಅಂತಂದ್ರೆ, ಟೆನ್ಸ್ ಅಲ್ಲಿ ಕೇವಲ ಇನ್ ಟೆನ್ಸ್. ಇದು ಸೆಂಟೆನ್ಸ್ ಏನೈತ್ರಿ? ಪಾಸಿಟಿವ್. ನೆನಪಿರ್ಲ, ಪಾಸಿಟಿವ್ ಸೆಂಟೆನ್ಸ್ ನಾ ಚೇಂಜ್ ಮಾಡೀನಿ, ಪಾಸಿಟಿವ್ ಸೆಂಟೆನ್ಸ್ ನ ಚೇಂಜ್ ಮಾಡೀನಿ. ಓಕೆನಾ? ನನ್ನ ಉದ್ದೇಶ ಏನಾಗಿತ್ತಪ್ಪ ಅಂದ್ರೆ, ಇವತ್ತಿನ ಕ್ಲಾಸ್ ಅಲ್ಲಿ ನಿಮಗೆ ತಿಳಿಸುವಂತದ್ದು present tense, past tense, future tense ಅಲ್ಲಿ ಹೆಲ್ಪಿಂಗ್ ವರ್ಬ್. ಇಲ್ಲಿ ಮೂರು ಟೆನ್ಸ್, ಇಲ್ಲಿ ಮೂರು, ಇಲ್ಲಿ ಎರಡು, ಯಾವ ರೀತಿ ಏನೇನು ಬದಲಾವಣೆ ಆಗುತ್ತಾ ಅನ್ನೋದನ್ನ ನಾನು ಫೋಕಸ್ ಮಾಡಬೇಕಾಗಿತ್ತು. ಈಗ ನಿಮಗೆ ಇಷ್ಟು ಬಂದೈತಿ.
ಹೌದಾ? ಈಗ ನೀವೇ ಈ ಸೆಂಟೆನ್ಸ್ ನೆಗೆಟಿವ್ ಮಾಡ್ಬೋದು, ನೆಗೆಟಿವ್ ಮಾಡ್ಬೋದು. ಜಸ್ಟ್ not ಅನ್ನುವಂಥ ವರ್ಡ್ ಹಾಕ್ಬೇಕಾಗಿದೆ. ಎಲ್ಲಿ ಹಾಕ್ಬೋದು ನೋಡ್ರಿ, ಆ ಲೆಟರ್ is not, ಮುಗೀತು ನೋಡ್ರಿ. Is not being, has not been, was not written, was not being, ಹೌದಾ? Next had not been, next will not be, next ನೋಡ್ರಿ shall not have been. ಇಷ್ಟೇ ನೋಡ್ರಿ. ಇಲ್ಲಿ ನಾಟ್ ಹಾಕೊಂಡ್ರೆ, ಇಲ್ಲಿ ನಾಟ್ ಹಾಕೊಂಡ್ರೆ ಏನಾಗುತ್ತೆ? ಸೆಂಟೆನ್ಸ್ ನೆಗೆಟಿವ್ ಆಗುತ್ತೆ, ನೆಗೆಟಿವ್ ಆಗುತ್ತೆ. ಇದು ಹೆಂಗಾಗುತ್ತೆ? He does not write ಆಗ್ಬೇಕು. He does not write a sentence, a letter ಅಂತ ಕೊಟ್ರೆ ಇದನ್ನ ನಾವು ನೆಗೆಟಿವ್ ಹೀಗೆ ಮಾಡ್ಬೇಕಾಗುತ್ತೆ. ಜಸ್ಟ್ not ಎಲ್ಲ ಹಾಕೋಬೇಕು. ಸರ ಇದೇ ಇಂಟ್ರಾಗೇಟಿವ್ ಪಾಸಿಟಿವ್ ಮಾಡಬಹುದಾ? ಹೇಳಿಕೊಟ್ಟಿನ ತಮ್ಮ, ಎಲ್ಲಾ ಆಕ್ಟಿವ್ ಪ್ಯಾಸಿವ್ ಸೆಂಟೆನ್ಸ್ ಅನ್ನ ಒನ್ ಬೈ ಒನ್ ವಿಡಿಯೋ ಮಾಡಿ ಬಿಡಿಸಿನಿ, ಅಲ್ಲಿ ಹೋಗಿ ನೋಡು ಗೊತ್ತಾಗತ್ತೆ. ಏನಾಯ್ತು ನೋಡ್ರಿ, ಬಹಳ ಸಿಂಪಲ್. ಹಾಗಾದ್ರೆ interrogative sentence always start with helping verb. ಹಾಗಾದ್ರೆ ಇಲ್ಲಿ ಬಂದಂತ ಹೆಲ್ಪಿಂಗ್ ವರ್ಬ್ಸ್ ಏನ್ ಮಾಡು, ಇವೆಲ್ಲವನ್ನ ಮೊದಲಿಗೆ ತಗೊಂಡು ಬರೀ. ಹೆಂಗ ಸರ ನೋಡ್ರಿ, is a letter, ನಾವು ಓದು ಕರೆಕ್ಟ್ ಐತ್ ನೋಡ್ಕೋ. Is a letter written by him ಏನಾಗುತ್ತೆ? ಕ್ವಶನ್ ಮಾರ್ಕ್. ಎಲ್ಲ ಕಡೆ ಕ್ವಶನ್ ಮಾರ್ಕ್ ಬರ್ತೈತಿ, ಎಂಡ್. ಹೌದಾ? ಇಂಟ್ರಾಗೇಟಿವ್ ಕೊಟ್ರು ಮಾಡ್ಬೋದು. ಸರ್ ಇದು ಹೆಂಗ್ ಕೊಡ್ತಾನ? Does he write a letter ಅಂತ ಕೊಡ್ತಾನೆ, ಕ್ವಶನ್ ಮಾರ್ಕ್. ಹಾಗ ಕೊಟ್ಟಿದ್ರೆ ಹೀಗಾಗತ್ತೆ. ಯಾಕೆ ಕೊಟ್ರೆ does he write a letter question mark ಕೊಟ್ಟಿದ್ರೆ ಅದನ್ನ ಪ್ಯಾಸಿವ್ ಮಾಡ್ಬೇಕಂದ್ರೆ ಈಸ್ ಇಂದ ಸ್ಟಾರ್ಟ್ ಮಾಡ್ಬೇಕು. ಯಾಕಂದ್ರೆ interrogative sentence always start with helping verb. ಹಾಗಾದ್ರೆ is a letter written by him question mark ಆಗುತ್ತೆ. ಹಾಗಾದ್ರೆ ಇಲ್ಲಿ ಕೊಟ್ಟಂತ ಹೆಲ್ಪಿಂಗ್ ವರ್ಬ್ಗಳು ಎಲ್ಲವನ್ನ ಬಿಗಿನಿಂಗ್ ತರುವುದಲ್ಲಪ್ಪ. ಈಗ ಸರ is being ಐತಿ, ನಾ ಫಸ್ಟ್ ತಗೊಂಡ್ಬರ್ತೀನಿ, ಅದೆಲ್ಲ ಟೆನ್ಸ್ ಹೇಳ್ಕೊಟ್ಟಿನಿ ನಿಮಗ, ಅಲ್ಲಿ ಕಲ್ತರ್ ಗೊತ್ತಾಗತ್ತ. ಈಗ is being ಒಳಗ is being ಪೂರ್ತಿ ತರಬಾರ್ದು, ಫಸ್ಟ್ ಬಂದಂತ ಮೊದಲಿಗೆ ಬಂದಂತ ತರಬೇಕು. ಹೌದಾ? ನೋಡಿಲಿ, shall have been, will have been ಐತಿ. ಹೌದಾ sir? Will be, shall have been, will have been ಅಂದಾಗ ಶಾಲ್ ಒಂದು ಫಸ್ಟ್ ತರಬೇಕು. ಇದು ಹೆಂಗಾಗುತ್ತೆ ನೋಡ್ರಿ, ಇಂಟ್ರಾಗೇಟಿವ್ ಪಾಸಿಟಿವ್ ಮಾಡಿದ್ರೆ ಹೇಗತ್ತೆ ನೋಡ್ರಿ, ಶಾಲ್ ಅ ಲೆಟರ್ ಏನ್ರಿ, shall a letter have been written by him question mark. ಓಕೆನಾ? ಕ್ವಶನ್ ಮಾರ್ಕ್ ಹೀಗಾಗುತ್ತೆ. ಒಂದನ್ನೇ ತರಬೇಕು. ಇಂಟ್ರಾಗೇಟಿವ್ ಸೆಂಟೆನ್ಸ್ ಹೇಳ್ಕೊಟ್ಟೆ ನಿಮ್ಗೆ, ಪ್ರತಿಯೊಂದು ಟೆನ್ಸ್ ಅಲ್ಲಿ ಇಂಟ್ರಾಗೇಟಿವ್ ಸೆಂಟೆನ್ಸ್ ಹೇಗ್ ಮಾಡ್ಬೇಕಂತ ಹೇಳ್ಕೊಟ್ಟಿನಿ. ಅವೆಲ್ಲ ನೀವು ನೋಡಿದ್ರೆ ನೀವ್ ಏನ್ ಮಾಡಕತ್ತೀರಿ ಗೊತ್ತಾ, ನನ್ನ ಯೂಟ್ಯೂಬ್ ಕ್ಲಾಸಸ್ ಅಲ್ಲಿ ನೀವು ವಿಡಿಯೋಗಳನ್ನ ರ್ಯಾಂಡಮ್ ಆಗಿ ನೋಡ್ತಾ ಇದ್ದೀರಾ. ಯಾರಿಗೆ ನಮಗೆ ಟೆನ್ಸ್ ಗೊತ್ತಿಲ್ಲ ಅನ್ನೋರು ಫಸ್ಟ್ ಆ ಎಲ್ಲಾ ಟೆನ್ಸ್ ಕಲೀರಿ. ಟೆನ್ಸ್ ಕಲ್ತಾಗ ಏನಾಗುತ್ತ, ಆಕ್ಟಿವ್ ಪ್ಯಾಸಿವ್ ತಾನೇ ಬರುತ್ತೆ ಆಟೋಮೆಟಿಕ್ಲಿ. ಒಂದು ತಿಳ್ಕೋರಿ, ಈಗ ನಾನು ಈ ಸೀರೀಸ್ ಅನ್ನ ಸ್ಟಾರ್ಟ್ ಮಾಡಿದ್ದು ಟೆನ್ಸ್ ಇಂದ, ಹೌದಾ? ಇವಾಗ ಆಕ್ಟಿವ್ ಪ್ಯಾಸಿವ್ ಇನ್ನೊಂದು ವಿಡಿಯೋ ಆಗುತ್ತೆ, ಅಡ್ವಾನ್ಸ್ ಲೆವೆಲ್ ಅಂತ ನಾನು ಮಾಡ್ತಾ ಹೋಗ್ತೀನಿ. ಅಂದ್ರೆ ಟು ಟು ಆಬ್ಜೆಕ್ಟ್ ಕೊಟ್ಟಾಗ ಹೇಗೆ ಚೇಂಜ್ ಮಾಡ್ಬೇಕು, exclamatory sentence, sorry ಏನಪ್ಪಾ ಅಂತ ರಿಕ್ವೆಸ್ಟ್ ಕೊಟ್ರೆ, ಕಮೆಂಟ್ ಕೊಟ್ರೆ, ಆರ್ಡರ್ ಕೊಟ್ರೆ ಹೇಗೆ ಚೇಂಜ್ ಮಾಡ್ಬೇಕು ಅನ್ನೋದನ್ನ ನಾನು ಅಲ್ಲಿ ಹೇಳ್ತಾ ಬರ್ತೀನಿ, ಓಕೆನಾ? ಅವುಗಳಾದ ನಂತರ ಆಕ್ಟಿವ್ ಪ್ಯಾಸಿವ್ ಆಲ್ಮೋಸ್ಟ್ ಕ್ಲೋಸ್ ಆಗುತ್ತೆ. ನೆಕ್ಸ್ಟ್ ಏನ್ ಮಾಡ್ತೀನಿ? ಡೈರೆಕ್ಟ್, ಇಂಡೈರೆಕ್ಟ್. ಅದಾದ ನಂತರ ನೆಕ್ಸ್ಟ್ ಆರ್ಟಿಕಲ್ಸ್, ಕ್ವಶನ್ ಟ್ಯಾಗ್, ಹೌದಾ, ಪಾರ್ಟ್ಸ್ ಆಫ್ ಸ್ಪೀಚ್. ಹೀಗೆ ನಾನು ಒನ್ ಬೈ ಒನ್ ಏನಪ್ಪ ನಿಮಗೆ ಎಲ್ಲಾ ಗ್ರಾಮರ್ ಕಂಟೆಂಟ್ ಅನ್ನ ತೆಗೆದುಕೊಂಡು ತಂದು ಕೊಡ್ತೀನಿ. ನಿಮಗೆ ಪೇಷನ್ಸ್ ಇರಬೇಕು, ನೋಡುವಂತ ಆಸಕ್ತಿ ಇರಬೇಕು, ಕಲಿಯುವಂತ ಮನಸ್ಸು ಇರಬೇಕು. ಯಾರಿಗೆ ಪೇಷನ್ಸ್ ಇರ್ತೈತಿ, ಯಾರಿಗೆ ಕಲಿಬೇಕು ಅನ್ನೋ ಆಸಕ್ತಿ ಇರ್ತೈತಿ, ಅವ್ರು ಡೆಫಿನೆಟ್ಲಿ ಕಲಿತಾರ. 100% ನಾ ಕೊಡಾಕ ರೆಡಿ ಇದೀನಿ, ನೀವು ತೆಗೆದುಕೊಳ್ಳಕ್ ರೆಡಿ ಇರಬೇಕು, ಹೌದಾ? ಇಲ್ಲಿ ನನ್ನ ಚಾನಲ್ ಮಾನಿಟೈಸ್ ಆಗ್ಲಿ ಅಥವಾ ಆಗದೆ ಇರಲಿ, ನನಗೆ ಅದು ಪ್ರಶ್ನೆ ಇಲ್ಲ. ಏನೋ ಒಂದು ಮನಸ್ಸು ಮಾಡೀನಿ, ಕೊಡ್ಬೇಕು ಅನ್ನೋ ವಿಚಾರ ನನ್ನಲ್ಲಿ ಬಂದೈತಿ, ನಾನು ಕೊಟ್ಟೆ ಕೊಡ್ತೀನಿ. ಅದನ್ನ ನೀವು ಬೆಳೆಸ್ರಿ ಅಂತ ನಿಮ್ಮ ಮ್ಯಾಗ ವಿಶ್ವಾಸ ಐತಿ. ಅದು ಎಲ್ಲಿಗೆ ಬರ್ತದ ಮುಂದೆ ನಾನು ಫ್ಯೂಚರ್ಗೆ ಬಿಡ್ತೀನಿ. ಈಗ ನನ್ನ ಕೆಲಸ ನಾನು ಮಾಡ್ತಾ ಹೋಗ್ತೀನಿ, ನಿಮ್ಮ ಕೆಲಸ ಏನ್ ಮಾಡ್ಬೇಕು, ನೀವು ನೋಡ್ತಾ ಹೋಗ್ಬೇಕು, ಕಲಿಬೇಕು ಅಷ್ಟೇ. ಅದ್ರ ಬಿಟ್ಟು ಇಲ್ಲಿ ಬೇರೆ ಏನಿಲ್ಲ. ಓಕೆ, ವಿಡಿಯೋ ಲೆಂದಿ ಆಗುತ್ತಾ. ನಾನೇನಪ್ಪ ಅಂದ್ರ ಇಲ್ಲಿಗೆ ಈ ಕ್ಲಾಸನ್ನ ಕ್ಲೋಸ್ ಮಾಡ್ತಾ ಬರ್ತೀನಿ. I think, I hope ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿನಿ. ಇದಿಷ್ಟು ನಿಮಗೆ ಗೊತ್ತಾದ್ರ ಆಟೋಮೆಟಿಕ್ಲಿ ಆಕ್ಟಿವ್ ಪ್ಯಾಸಿವ್ ಬಂದೇ ಬರ್ತೈತಿ, ಓಕೆನಾ? ಓಕೆ, ಸೊ ಏನಪ್ಪಾ ಅಂದ್ರೆ ಈ ಕ್ಲಾಸನ್ನ ಎಲ್ಲರೂ ನೀವು ಕೀನಾಗಿ ಅಬ್ಸರ್ವ್ ಮಾಡಿದಕ್ಕಾಗಿ ತಮ್ಮೆಲ್ಲರೂ ಕೂಡ ಏನಪ್ಪಾ ಅಂದ್ರೆ ಧನ್ಯವಾದನ ತಿಳಿಸ್ತಾ ಇವತ್ತಿನ ಕ್ಲಾಸನ್ನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. See you, bye.